ಕದನ ವಿರಾಮ ಘೋಷಣೆಯ ಬೆನ್ನಲ್ಲೇ ಪಾಕಿಸ್ತಾನ ತನ್ನ ನರಿ ಬುದ್ಧಿ ಏನು ಅನ್ನೋದನ್ನ ಮತ್ತೊಮ್ಮೆ ಸಾಬೀತು ಮಾಡಿದೆ. ಕೇವಲ 3 ಗಂಟೆಯಲ್ಲೇ ಪಾಕ್ ಕದನ ವಿರಾಮ ಉಲ್ಲಂಘನೆ ಮಾಡಿದೆ. ಜಮ್ಮು ಕಾಶ್ಮೀರದ ಹಲವು ಸ್ಥಳಗಳಲ್ಲಿ ಪಾಕ್ನ ಡ್ರೋನ್ ದಾಳಿಯಾಗಿದೆ. ಇದು ಪಾಕಿಸ್ತಾನದ ಬುದ್ಧಿ. ದ್ರೋಹಿ ಪಾಕಿಸ್ತಾನವನ್ನ ನಂಬೋದಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋದನ್ನ ನಿನ್ನೆ ಮತ್ತೊಮ್ಮೆ ಸಾಬೀತು ಮಾಡ್ತು. ಅನಂತನಾಗ್, ಶ್ರೀನಗರ, ಬುದ್ಗಾಮ್ನಲ್ಲಿ ಪಾಕಿಸ್ತಾನದಿಂದ ಡ್ರೋನ್ ದಾಳಿಯಾಗಿದೆ. ಕಾಶ್ಮೀರದ ಹಲವು ಸ್ಥಳಗಳಲ್ಲಿ ಫೈರಿಂಗ್ ಆಗಿದೆ. ಕಾಶ್ಮೀರದ RS ಪುರ ಸೆಕ್ಟರ್ನಲ್ಲೂ ಕೂಡ ಡ್ರೋನ್ ದಾಳಿಯಾಗಿದೆ. ದೃಶ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ. ಈ ಪಾಕ್ನ ಡ್ರೋನ್ ಅನ್ನ ನಮ್ಮ ಭಾರತೀಯ ಸೇನೆ ಹೊಡೆದುರುಳಿಸಿದೆ. ಪಾಪಿ ಪಾಕಿಸ್ತಾನಕ್ಕೆ ಭಾರತೀಯ ಸೇನೆ ಪ್ರತಿ ಬಾರಿಯೂ ಕೂಡ ದಿಟ್ಟ ಉತ್ತರವನ್ನೇ ಕೊಡ್ತಾ ಇದೆ. ನಿನ್ನೆಯೂ ಕೂಡ ಅಂಥದ್ದೇ ಉತ್ತರವನ್ನ ಕೊಟ್ಟಿದೆ. ಕದನ ವಿರಾಮ ಘೋಷಣೆ ಆದರೂ ಕೂಡ ಭಾರತೀಯ ಸೇನೆ ಮೈಮರೆತಿರಲಿಲ್ಲ. ಪಾಕಿಸ್ತಾನದ ಬುದ್ಧಿ, ಕುತಂತ್ರಿ ಪಾಕಿಸ್ತಾನ ಏನು ಅನ್ನೋದು ಗೊತ್ತಿರುವಂತಹ ಹಿನ್ನೆಲೆ ಗಡಿಯಲ್ಲಿ ಭಾರತೀಯ ಸೇನೆಯೂ ಕೂಡ ಹೈ ಅಲರ್ಟ್ ಆಗಿತ್ತು. ಜಮ್ಮು ಕಾಶ್ಮೀರದಾದ್ಯಂತ ಭಾರತೀಯ ಸೇನೆ ಹೈ ಅಲರ್ಟ್ ಆಗಿತ್ತು. ಮಧ್ಯಾಹ್ನದ ಹೊತ್ತಿಗೆ, ಅಂದ್ರೆ ನಿನ್ನೆ ಮಧ್ಯಾಹ್ನದ ಹೊತ್ತಿಗೆ ಪಾಕಿಸ್ತಾನ DGMO ಭಾರತದ DGMOಗೆ ಕರೆ ಮಾಡಿ ಕದನ ವಿರಾಮ ಅಂತ ಬೇಡಿಕೊಳ್ತಾರೆ. ಅಂಗಲಾಚಿ ಕದನ ವಿರಾಮಕ್ಕೆ ಭಾರತವನ್ನ ಪಾಕಿಸ್ತಾನ ಒಪ್ಪಿಸಿದೆ. ಸಂಜೆ 5 ಗಂಟೆಗೆ ಕದನ ವಿರಾಮ ಅನ್ನೋದು ಘೋಷಣೆ ಆಗತ್ತೆ. ಅದಾದ ಕೇವಲ 3 ಗಂಟೆಯಲ್ಲಿ ಕದನ ವಿರಾಮ ಉಲ್ಲಂಘನೆ ಮಾಡಿದೆ ಪಾಪಿ ಪಾಕಿಸ್ತಾನ. ಕದನ ವಿರಾಮ ಜಾರಿಯಾದರೂ ಪಾಕ್ ಡ್ರೋನ್ ದಾಳಿ ಮುಂದುವರೆದಿದೆ. ಆಪರೇಷನ್ ಸಿಂಧೂರ ಮುಂದುವರಿಸೋದಕ್ಕೆ ಭಾರತ ಈಗ ನಿರ್ಧಾರವನ್ನ ತೆಗೆದುಕೊಂಡಿದೆ. ಪ್ರತಿಕ್ರಿಯೆಗೆ 3 ಸೇನೆಗಳಿಗೆ ಪರಮಾಧಿಕಾರವನ್ನೂ ಕೂಡ ನೀಡಲಾಗಿದೆ. ಭಯೋತ್ಪಾದನೆಯ ವಿಷಯದಲ್ಲಿ ಮೊದಲಿನಿಂದಲೂ ಕೂಡ ಕಪಟ ನಾಟಕ ಆಡ್ತಾ ಇರುವಂತಹ ಪಾಕಿಸ್ತಾನದ ನಿಜ ಬಣ್ಣ ಮತ್ತೊಮ್ಮೆ ಬಯಲಾಗಿದೆ. ಪಹಲ್ಗಾಮ್ ನರಮೇಧಕ್ಕೆ ಪ್ರತಿಯಾಗಿ ಕಳೆದ 4 ದಿನಗಳಿಂದಲೂ ಕೂಡ ಭಾರತ ನಡೆಸಿದಂತಹ ದಾಳಿಗೆ ಕಂಗೆಟ್ಟಂತಹ ಪಾಕಿಸ್ತಾನ ಕದನ ವಿರಾಮಕ್ಕೆ ಅಂಗಲಾಚಿತು. ನಿನ್ನೆ ಸಂಜೆ 5 ಗಂಟೆಗೆ ಕದನ ವಿರಾಮ ಘೋಷಣೆಯಾದ ನಂತರ ಕೇವಲ 3 ಗಂಟೆಯಲ್ಲಿ ತನ್ನ ನಿಜ ಬಣ್ಣ ಏನು ಅನ್ನೋದನ್ನ ಇಡೀ ಜಗತ್ತಿಗೆ ಸಾಬೀತು ಮಾಡ್ತು ಪಾಕಿಸ್ತಾನ. ರಾತ್ರಿನೇ ಭಾರತದ ಮೇಲೆ ಡ್ರೋನ್ ದಾಳಿಗೆ ಮುಂದಾಯಿತು. ಅದನ್ನಷ್ಟೇ ಸಮರ್ಥವಾಗಿ ಭಾರತದ ಸೇನೆಯೂ ಕೂಡ ವಿಫಲಗೊಳಿಸುವಲ್ಲಿ ಯತ್ನ ಏನ್ ಮಾಡ್ತು, ಅದು ಸಫಲ ಆಯಿತು. ಉಧಂಪುರ, ಲಾಲ್ ಚೌಕ್, ಶ್ರೀನಗರ, ಕಚ್ ಈ ಭಾಗದಲ್ಲಿ ಪಾಕಿಸ್ತಾನ ಮತ್ತೆ ದಾಳಿಯನ್ನ ಮಾಡ್ತು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.